ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಚಾರಿ Charu ಇಬ್ರು ಕೂಡ ಒಂದಾಗೇ ಬಿಟ್ರು. Charu ಚಾರಿನ ನೋಡಿ ಫುಲ್ ಖುಷಿ ಆಗ್ತಾಳೆ. Because ಯಾಕೆ ಚಾರಿ ಎದ್ಬಿಟ್ನ, ಆಡಿದ ಮಾತುಗಳೇನು, ಏನಾಗ್ತದ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಿಟ್ಟಿ ಬಗ್ಗೆ ತುಂಬ ವಿಚಾರ ಮಾಡ್ಕೊಂಡಿರ್ತಾಳೆ Charu. ಇದರಿಂದಾಗಿ ಗುರುಗಳು, ನೋಡಮ್ಮ ನಿನ್ನ ಮತ್ತೆ ನಿನ್ನ ಮೈದ ನಡುವೆ ಏನಿದೆ ಅಂತ ಗೊತ್ತಿಲ್ಲ, ಆದ್ರೆ ಕಿಟ್ಟಿ ಇವತ್ತು ಇದ್ದಿದ್ರಿಂದಾನೆ ರಾಮಾಚಾರಿ ಇವತ್ತು ಹುಷಾರಾಗೋದಕ್ಕೆ ಕಾರಣ. ಅವನು ಇಲ್ಲದೆ ಇದ್ದಿದ್ರೆ ನಮ್ಗೆ ಯಾವುದೇ ರೀತಿ ಪ್ರಯತ್ನ ಮಾಡಿದ್ರು ಕೂಡ ಸರಿ ಹೋಗ್ತಾ ಇರ್ಲಿಲ್ಲ, ಅದನ್ನ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಜೊತೆಗೆ ಕಿಟ್ಟಿ ತಪ್ಪು ಮಾಡಿದ್ದ, ಆದ್ರೆ ಇವಾಗ ತಿದ್ಕೊಂಡಿದ್ದಾನೆ. ತಪ್ಪು ಮಾಡದೆ ಇರೋರ್ಗಿಂತ ತಪ್ಪು ಮಾಡಿ ತಿದ್ಕೊಳ್ಳೋರು ತುಂಬಾನೇ ಗ್ರೇಟ್ ಆಗ್ತಾರೆ, ಅವ್ರನ್ನ ಕ್ಷಮಿಸೋದು ನಿನ್ನ ದೊಡ್ಡತನ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ನೀನು ಮತ್ತೆ ನಿನ್ನ ಮೈದ ಇಬ್ರೂ ಕೂಡ ಪ್ರಾಣ ಜ್ಯೋತಿನ ತಗೊಂಡ್ ಬಂದು ತುಂಬಾ ದೊಡ್ಡ ಕೆಲಸ ಮಾಡಿದಿರ ಅಂತ ಪ್ರಾಣ ಜ್ಯೋತಿನ ತಗೊಂಡ್ ಬರೋದು ಅಷ್ಟು ಸುಲಭ ಅಲ್ಲ. ಅದನ್ನ ತಂದಿದ್ದೀರಾ ಅಂದ್ರೆ ದೇವ್ರು ನಿಮ್ ಪಾಲಿಗಿದ್ದಾನೆ, ದೇವ್ರು ನಿನ್ನ ಬೆನ್ನಿಂದ ಇದ್ದಾನೆ, ಹೋಗಮ್ಮ ಸ್ನಾನ ಮಾಡಿ ಬಾ, ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ನಂತರ ಆ ಕಡೆ ಜಾನಕಿ ಮತ್ತೆ ಶ್ರುತಿ ಇಬ್ರಿಗೂ ಕೂಡ ಇಪ್ಪತ್ತೆರಡು ವರ್ಷಗಳ ಹಿಂದಿನ ಪೇಪರ್ ಸಿಗತ್ತೆ. ಅದ್ರಲ್ಲಿ ಕಿಟ್ಟಿ ಬಗ್ಗೆ ಇನ್ಫಾರ್ಮೇಶನ್ ಇರತ್ತೆ. ಅದನ್ನ ನೋಡಿದ್ದೆ ಜಾನಕಿ ಅವ್ರಿಗೆ ಅನ್ನಿಸ್ದೆ, ಇದು ನಮ್ಮ ಕೃಷ್ಣನ ಸಾಕ್ತವ್ರ ಹತ್ರ ಇದ್ದಿದ್ ಪೇಪರ್ ಅಲ್ವಾ, ಅದು ಇಲ್ಲಿಗೆ ಬಂದಿದೆ ಅಂದ್ರೆ ಹಾಗಿದ್ರೆ ನಮ್ ಕೃಷ್ಣ ಮನೆಗ್ ಬಂದಿದ್ನ, ಯಾವ ವೇಷದಲ್ಲಿ ಬಂದಿದ್ದ, ಯಾವತ್ ಬಂದಿದ್ದ, ಹಾಗಾದ್ರೆ ಬೇರೆ ವೇಷದಲ್ಲಿ ಏನಾದ್ರೂ ಮನೆಗ್ ಬಂದು ಹೋಗಿದ್ನ, ಯಾಕೆ ಅವನ್ ಮನೆಗ್ ಬರೋದಕ್ಕೆ ಅವನ್ ಯಾಕೆ ಬೇರೆ ವೇಷದಲ್ಲಿ ಬರ್ಬೇಕು, ಹಾಗಿದ್ರೆ ಅವನಿಗೆ ಮುಜುಗರನ, ಅಂಜಿಕೆ ಆಗ್ತಿದ್ಯಾ ಅಂತ ಅನ್ಕೋತಾರೆ. ಹಾಗೆ ಅವರ ಕೆಲಸದಲ್ಲಿ ನಂತರ ಬಿಸಿ ಆಗ್ತಾರೆ. ನಂತರ ಒಂದು ಪೇಪರ್ ವೈಶಾಖ ಕೈಗೆ ಸಿಗುತ್ತೆ. ಏನದು ಪೇಪರ್, ತುಂಬಾ ಹಳೆ ಪೇಪರ್ ತರ ಇದೆಯಲ್ಲ ಅಂತ ನೋಡೋಕ್ ಹೋಗ್ತಾಳೆ. ಅಷ್ಟ್ರಲ್ಲಿ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಅಂತ ಅನ್ಕೊಂಡು ಹಾಗೆ ಪೇಪರ್ ನೋಡೋಕ್ ಹೋಗ್ತಾಳೆ. ಒಮ್ಮೆಲೆ ವಿಶ್ವಾಸ್ ಏನಾದ್ರೂ ಕಾಲ್ ಮಾಡ್ಬಿಟ್ಟಿದ್ರೆ ಏನಪ್ಪಾ ಮಾಡೋದು, ಮತ್ತೆ ಸಿಕ್ಕಾಕೊಂಡ್ಬಿಡ್ಬೇಕಾಗತ್ತೆ ಅಂತ ಹೇಳಿ ಪೇಪರ್ನ ಇಟ್ಟು ಅಲ್ಲಿಂದ ವಿಶ್ವಾಸ್ ಫೋನ್ ಬಂದಿರ್ಬೋದು ಅಂತ ವೈಶಾಖ ಹೋಗ್ತಾಳೆ. ಆದ್ರೆ ಶ್ರುತಿ ಬಂದಿದ್ದೆ, ಈ ಪೇಪರ್ ಇಲ್ಲಿ ಹೇಗೆ ಬಂತು, ಅಯ್ಯೋ ಮರ್ತು ಇಲ್ಲೇ ಇಟ್ಬಿಟ್ನಾ ಅಂತ ಅನ್ಕೊಂಡು ಪೇಪರ್ ತಗೊಂಡು ಹೋಗ್ಬಿಡ್ತಾಳೆ. ಮತ್ತೆ ವೈಶಾಖ ಬರ್ತಾಳೆ, ಏನಿದು ಪೇಪರ್ ಇತ್ತಲ್ವಾ, ಇವಾಗೇನು ಪೇಪರ್ ಕಾಣಿಸ್ತಾನೆ ಇಲ್ವಲ್ಲ ಅಂತ ಅನ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾಳೆ. ನಂತರ ಈ ಕಡೆ ಆಶ್ರಮಕ್ಕೆ ಒಂದಿಬ್ರು ಬಂದಿದ್ದಾರೆ, ಅವರು ರೌಡಿಗಳಿದ್ದಾರೆ, ಆದ್ರೆ ಆಕ್ಸಿಡೆಂಟ್ ಆಗಿದೆ, ಟ್ರೀಟ್ಮೆಂಟ್ ಆಗ್ಬೇಕು ಅಂತ ಬಂದಿದ್ದಾರೆ. ಏನ್ ಈ ಗಾಯ ನೋಡಿದ್ರೆ ಆಕ್ಸಿಡೆಂಟ್ ಆಗಿರೋ ರೀತಿ ಕಾಣಿಸ್ತಿಲ್ವಲ್ಲ ಅಂತ ಹೇಳಿದಾಗ, ಇಲ್ಲ ಸರ್ ಆಕ್ಸಿಡೆಂಟ್ ಆಗಿ ಆಗಿರೋ ಗಾಯ ಅಂತ ಹೇಳಿದಾಗ, ಸರಿ ಆಯ್ತು, ಇದಕ್ಕೆ ಒಂದಷ್ಟು ಔಷಧಿಗಳನ್ನ ಕೊಡ್ತೀನಿ, ಇಲ್ಲಿರೋ ಅವಶ್ಯಕತೆ ಏನಿಲ್ಲ ಇದಕ್ಕೆ, ಅದನ್ನ ತಗೊಂಡೋಗಿ ಮನೇಲಿ ಲೇಪನ ಮಾಡ್ಕೊಳ್ಳಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಒಂದು ಬ್ಯಾಗಲ್ಲಿ ಔಷಧಿಗಳನ್ನ ಕೂಡ ಕೊಡ್ತಾರೆ. ನಂತರ ಔಷಧಿಗಳನ್ನ ತಗೊಂಡು ಹೋಗ್ಬೇಕಿದ್ರೆ ರಾಮಾಚಾರಿ ಟ್ರೀಟ್ಮೆಂಟ್ ಅಲ್ಲಿ ಮಲಗಿರೋದನ್ನ ನೋಡ್ಬಿಡ್ತಾರೆ ಅವರಿಬ್ರು ರೌಡಿಗಳು. ಅವರಿಬ್ರು ಬೇರೆ ಯಾರು ಅಲ್ಲ, ಅವತ್ತು ಕೇಕೆಯಿಂದ ರಾಮಾಚಾರಿ ವೇಷದಲ್ಲಿ ಒದೆ ತಿನ್ನಂತ ಅವರು. ಏನದು ಅವತ್ತು ಒದೆ ಕೊಟ್ಟವನು ಇಲ್ಲೇ ಮಲ್ಕೊಂಡಿದ್ದಾನಲ್ಲ, ಹಾಗಿದ್ರೆ ಹೇಗಿದೆಲ್ಲ ಸಾಧ್ಯ ಅಂತ ಹೋಗಿ ಅವನ್ನ ಮುಗಿಸ್ಬಿಡೋಣ ಅಂತ ಇನ್ನೊಬ್ರು ಹೇಳಿದಾಗ, ಬೇಡ ಬೇಡ, ಎ ಸಿ ಪಿ ದೇವ್ ಸರ್ಗೆ ಕಾಲ್ ಮಾಡೋಣ, ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡೋಣ ಅಂತ ಹೇಳ್ತಾರೆ. ನಂತರ ಕಾಲ್ ಮಾಡ್ತಿದ್ದಾರೆ ಕಾಲ್ ಮಾಡ್ತಿದ್ದಾರೆ, A C P Dev call pick ಮಾಡ್ತಾನೆ ಇಲ್ಲ. ಒಮ್ಮೆಲೆ ಕಾಲ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಿದ್ದಾಗೆ, ಸರ್ ಅವತ್ತು ನಮಗೆಲ್ಲ ಹೊಡೆದಾಕದ್ನಲ್ಲ ಸರ್, ಅವ್ನು ಇಲ್ಲೇ ಮಲ್ಕೊಂಡಿದ್ದಾನೆ ಸರ್ ಅಂದಾಗ ಏನು ಹೇಳ್ತಿದ್ರ ನೀವು, ಮತ್ತೆ ಹೊಡೆದಾಕ್ಬಿಟ್ಟ ನಿಮ್ಮನ್ನ ಅಂದಾಗ, ಇಲ್ಲ ಸರ್ ಅವ್ನು ಹೊಡೆಯೋ ಪರಿಸ್ಥಿತಿಯಲ್ಲ, ಅವನಿಗೆ ಅಳ್ಳಾಡೋಕ್ಕೂ ಕೂಡ ಆಗಲ್ಲ, ಪ್ರಜ್ಞೆನೇ ಇಲ್ಲ ಅನ್ಸುತ್ತೆ ಅಂತ ಸಿಚುವೇಶನಲ್ಲಿ ಮಲ್ಕೊಂಡು ಇಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾನೆ ಅಂತ ಹೇಳ್ತಾರೆ. ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಎಲ್ಲಿ ಏನು ಅಂದಾಗ ಅದು ಸರ್ ಇಲ್ಲಿ ಅನಾಥಾಶ್ರಮ ಅಂತಿರ್ತಾರೆ. ಅಷ್ಟರಲ್ಲಿ ಕೇಕೆ ಬಂದು ಬಾಯಿ ಮುಚ್ಚಿ ಫೋನ್ನ ತಗೊಂಡು, ಏನ್ ಎಸಿಬಿ, ಯಾಕೆ ಆ ವಿಡಿಯೋ ಇದೆ, ನಿನ್ನ ವೈರಲ್ ಮಾಡ್ಬೇಕಾಗುತ್ತೆ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ ಗೊತ್ತಿಲ್ವಾ, ಅದನ್ನೆಲ್ಲ ಇಟ್ಕೊಂಡು ನೀನ್ ಈ ರೀತಿ ಆಟ ಆಡ್ತಿದ್ಯಾ, ಮತ್ತೆ ರೌಡಿಗಳನ್ನ ಬಿಟ್ಟು ನನಗೆ ತೊಂದರೆ ಕೊಟ್ಟು ಓಡ್ಸೋಕ್ ನೋಡ್ತಿದ್ಯಾ ಅಂದಾಗ, ಇಲ್ಲ ರಾಮಾಚಾರಿ, ನಿಜವಾಗ್ಲೂ ಇಲ್ಲ ರಾಮಾಚಾರಿ, ನನ್ಗೇನು ಬೇಕು ಅಂತ ಕಳ್ಸಿಲ್ಲ ರಾಮಾಚಾರಿ, ಅವರೇ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿದ್ದು ರಾಮಾಚಾರಿ, ನಿಜವಾಗ್ಲೂ ನನ್ಗೆ ಯಾರನ್ನೂ ಕಳ್ಸಿಲ್ಲ ಅಂತ ಹೇಳ್ತಾರೆ. ಮುಂದೆ ಇದೇನಾದ್ರು ರಿಪೀಟ್ ಆದ್ರಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅವರಿಬ್ರನ್ನ ಚೆನ್ನಾಗಿ ಹೊಡಿತಾರೆ. ಪ್ಲೀಸ್ ಸರ್ ಬಿಟ್ಬಿಡಿ ಸರ್ ನಮ್ಮನ್ನ ಅಂತ ಹೇಳ್ದಾಗ, ಹೋ ಯಾಕೆ, ಹೋ ಮಲ್ಕೊಂಡ್ಬಿಡ್ತಾನೆ ಇವನು, ಇವ್ನಿಗೆ ಏನಾದ್ರೂ ಮಾಡ್ಬಿಡ್ಬೋದು ಅಂತ ಅನ್ಕೊಂಡ್ರ ಅದೆಲ್ಲ ಸಾಧ್ಯನೇ ಇಲ್ಲ, ನೋಡಿ ನೋಡಿ ನಿಮ್ಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ, ಸುಮ್ಮನೆ ಬಿಟ್ರೆ ನಿಮ್ಮನ್ನ ಆಗಲ್ಲ ಅಂತ ಹೇಳಿ ತಮ್ಮ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ಓಮಿನಿ ಕಾರ್ನ ತಗೊಂಡ್ ಬಾ, ಒಂದಿಬ್ರಿಗೆ ಪಾಠ ಕಲಿಸೋದಿದೆ ಅಂತ ಎತ್ತಾಕೊಂಡು ರೂಮ್ಗೆ ಹೋಗ್ತಾರೆ. ಎತ್ತಾಕೊಂಡು ಹೋಗಿದ್ದೆ ಚೆನ್ನಾಗಿ ಹೊಡಿತಾರೆ. ನಂತರ ಅವರಿಬ್ರಿಗೆ ಒಂದ್ ಎರಡು ಮೀಲ್ ಕೊಡು ಡೈಲಿ, ಜೊತೆಗೆ ಇವ್ರನ್ನಂತೂ ಯಾವುದೇ ಕಾರಣಕ್ಕೂ ಬಿಡಬೇಡ, ಕಟ್ಟಾಕು ಇವ್ರನ್ನ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕೆ ಕೆ ಫ್ರೆಂಡ್ ಕೂಡ, ಸರಿ ಬಾಸು ನನ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ, ನೀನೇನು ಯೋಚನೆ ಮಾಡ್ಬೇಡ ಬಾಸು ಅಂತ. ನಂತರ ಏನ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿಂದ ಕೇಕೆ ಹೊರಡ್ತಿದ್ದಾಗ ಈ ಕಡೆ ಅವರಿಬ್ರಿಗೆ ಗಂಟು ಹಾಕಿ ಲಾಕ್ ಮಾಡ್ತಿದ್ದಾರೆ ಈ ಕಡೆ ಫ್ರೆಂಡ್ ಕೂಡ. ನಂತರ ಈ ಕಡೆ Charu ಗುರುಗಳು ಎಲ್ಲರೂ ಕೂಡ ಸೇರ್ಕೊಂಡು ಪೂಜೆ ಮಾಡ್ತಿದ್ದಾರೆ, ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಈ ಕಡೆ Charu ಅಂತೂ, ದೇವ್ರೆ ನನ್ ಮಾಂಗಲ್ಯನ ಗಟ್ಟಿ ಮಾಡು, ನನ್ಗೆ ನನ್ ಗಂಡ ಬೇಕು, ನನ್ ಗಂಡನ ಬದುಕೊಳ್ಸು ದೇವ್ರೆ, ನಿನ್ನೇ ನಂಬ್ಕೊಂಡಿದ್ದೀನಿ, ನನ್ಗೇನೇ ಬೇಕಿದ್ರು ಮಾಡು, ಆದ್ರೆ ನನ್ ಗಂಡನ ಪ್ರಾಣ ಉಳಿಬೇಕು ಅಷ್ಟೇ ನಾನು ನಿನ್ನ ಹತ್ರ ಕೇಳ್ಕೊಡೋದು. ದಯವಿಟ್ಟು ದೇವ್ರೆ ಎಲ್ವನ್ನ ಕೂಡ ಒಳ್ಳೇದ್ ಮಾಡು ತಂದೆ, ನನ್ ರಾಮಾಚಾರಿಗೆ ಪ್ರಜ್ಞೆ ಬರೋ ಹಾಗೆ ಮಾಡು ಅಂತ, ನನ್ ರಾಮಾಚಾರಿಗೆ ಪ್ರಜ್ಞೆ ಬರೋ ಹಾಗೆ ಮಾಡು ತಂದೆ ಅಂತ ಕೇಳ್ಕೊತಿದ್ದಾರೆ. ನಂತರ ಈ ಕಡೆ ಗುರುಗಳು ಪೂಜೆ ಎಲ್ಲ ಆದ ನಂತರ, ನೋಡಮ್ಮ ಪೂಜೆನೂ ಆಯ್ತು ಚಿಕಿತ್ಸೆನೂ ಆಯ್ತು, ಈ ಗಳಿಗೆ ಒಳಗೆ ರಾಮಾಚಾರಿಗೆ ಪ್ರಜ್ಞೆ ಬರಲೇಬೇಕು, ಬಂದೇ ಬರಬೇಕು ಕೂಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಆ ಟೈಮ್ ಆಗತ್ತೆ, ಈ ಕಡೆ ವೆಯ್ಟ್ ಮಾಡ್ತಿದ್ದಾರೆ, ರಾಮಾಚಾರಿಗೆ ಪ್ರಜ್ಞೆನೇ ಬರುವುದಿಲ್ಲ. ಏನಮ್ಮ ಏನೇನು ಪೂಜೆ ಮಾಡಬೇಕು, ಎಲ್ಲ ಪೂಜೆನೂ ಆಗಿದೆ, ಚಿಕಿತ್ಸೆನೂ ಆಗಿದೆ, ಹಾಗಿದ್ರೆ ಇನ್ನೂ ಕೂಡ ರಾಮಾಚಾರಿಗೆ ಪ್ರಜ್ಞೆ ಬರ್ತಿಲ್ಲ ಅಂದ್ರೆ ಏನರ್ಥ? ಹಾಗಿದ್ರೆ ನಾವು ಮಾಡಿದ್ದು ಪೂಜೆ ಚಿಕಿತ್ಸೆ ಎಲ್ಲವೂ ಕೂಡ ವ್ಯರ್ಥ ಆಗೋಯ್ತಾ ಅಂತ ಹೇಳ್ತಿದ್ರೆ ಏನ್ ಗುರುಗಳೇ ಹೇಳ್ತಿದ್ರ? ಇಲ್ಲ, ಆ ರೀತಿ ಆಗ್ಬಾರ್ ಆಗ್ಬಾರ್ದು, ನನ್ ರಾಮಾಚಾರಿ ಹುಷಾರಾಗ್ಬೇಕು, ಇಲ್ಲ ನನ್ ರಾಮಾಚಾರಿ ಬದುಕೆ ಬದುಕ್ತಾನೆ ಅಂದಾಗ, ಆದ್ರೂ ಕೂಡ ಏನೂ ವರ್ಕ್ ಆಗಿಲ್ಲ ಅಂದ್ರೂ ಕೂಡ ನಿನ್ನ ಪ್ರೀತಿ ಆದ್ರೂ ಅವನ ಬದುಕಿಸ್ಬೇಕಿತ್ತು, ಅದಕ್ಕಾದ್ರೂ ಅವನು ಎದ್ದೇಳ್ಬೇಕಿತ್ತು, ಯಾಕೆ ಯಾಕೆ ಈ ರೀತಿ ಆಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಆತಂಕ ಪಟ್ಕೋತಿದ್ದಾರೆ. ನಂತರ ರಾಮಾಚಾರಿ, ದಯವಿಟ್ಟು ಎದೇಳು ರಾಮಾಚಾರಿ, ನೀನಿಲ್ದೆ ನಾನು ಹೇಗಿರ್ಲಿ ರಾಮಾಚಾರಿ, ನನ್ಗೋಸ್ಕರನಾರು ಎದ್ಬಾ ರಾಮಾಚಾರಿ, ನನ್ಗೋಸ್ಕರ ಎದ್ಬಾ, ದಯವಿಟ್ಟು ರಾಮಾಚಾರಿ, ನೀನು ಬದುಕಬೇಕು ರಾಮಾಚಾರಿ, ಇಲ್ಲ ಅಂದರೆ ನಾನು ಕೂಡ ಬದುಕೋಲ್ಲ, ದಯವಿಟ್ಟು ಎದೇಳು ರಾಮಾಚಾರಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ Charu. ಎದೆ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ಬೇಕಿದ್ರೆ ಅವಳ ಒಂದು ಕಣ್ಣೀರ ಧಾರೆ ರಾಮಾಚಾರಿಯ ದೇಹಕ್ಕೆ ತಾಕಿ ತಕ್ಷಣ ಎಚ್ಚರ ಆಗೇ ಬಿಡುತ್ತೆ. ಇಷ್ಟು ವರ್ಷ ಇಷ್ಟು ದಿನಗಳ ಚಾರುವಿನ ಕಾತರಿಕೆಗೆ ಬ್ರೇಕ್ ಸಿಕ್ಕಿದ್ದಾಯಿತು. ಅವಳ ಗಂಡನ್ನ ಅವಳು ಬದುಕಿಸ್ಕೊಳ್ಳುವುದಲ್ಲಿ ಯಶಸ್ವಿ ಆಗ್ಬಿಟ್ಲು. Charu ಮೇಡಮ್ ಅಂತ ಕರೆದೇ ಬಿಡ್ತಾನೆ ರಾಮಾಚಾರಿ. ಕರೀತಿದ್ದಾಗೆ ಈ ಕಡೆ ಚಾರುಗೆ ಖುಷಿ ಆಗ್ತದೆ. ಫೈನಲಿ ಕಣ್ ತೆರೆದು ನೋಡ್ತಿದ್ದಾನೆ ರಾಮಾಚಾರಿ. ಈ ಕಡೆ ರಾಮಾಚಾರಿನ ನೋಡಿ Charu, ಗುರುಗಳು ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದೆ. ಗುರುಗಳೇ ರಾಮಾಚಾರಿ ಮಾತಾಡ್ಬಿಟ್ಟ, ರಾಮ ಗುರುಗಳೇ Charu ಮೇಡಮ್ ಅಂತ ಕೂಗ್ಬಿಟ್ಟ ಅಂತ ಹೇಳ್ತಿದ್ರೆ, ಹೌದಮ್ಮ, ನಿನ್ನ ಕಷ್ಟಕ್ಕೆ ದೇವರು ಸ್ಪಂದಿಸ್ಬಿಟ್ಟ, ನಿನ್ ಗಂಡಂಗೆ ಬದುಕಿಸ್ಬಿಟ್ಟ, ನಮ್ ಚಿಕಿತ್ಸೆ ಫಲಕಾರಿ ಆಗೋಯ್ತು. ಅದಕ್ಕೂ ಮೀರಿದ ನಿನ್ನ ಪ್ರೀತಿ, ನಿನ್ನ ಶ್ರಮ, ನಿನ್ ಗಂಡನ್ಗೋಸ್ಕರ ನೀನ್ ಮಾಡಿದ ತ್ಯಾಗ ಎಲ್ಲವೂ ಕೂಡ ಫಲಿಸ್ಬಿಡ್ತು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ, Charu ಮೇಡಮ್, ನೀವು ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಇವತ್ತು ನಾನು ಬದುಕಿದ್ದೀನಿ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಮಂಥ ಹೆಂಡ್ತಿನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಮೇಡಮ್ ಅಂತ ಹೇಳಿ ಚಾರುನ ರಾಮಾಚಾರಿ ಹೊಗಳುತ್ತಿದ್ದಾನೆ. ಜೊತೆಗೆ ಇಲ್ಲಿ ಗುರುಗಳು ಕೂಡ ಏನೆಲ್ಲ ಆಯಿತು, ನಿನ್ನ ಹೆಂಡತಿ ಎಷ್ಟೆಲ್ಲ ಕಷ್ಟಪಟ್ಟು ನಿನ್ನನ್ನು ಕಾಪಾಡಿದ್ಲು ಅಂತ ಹೇಳ್ತಿದ್ದಾರೆ. ಫೈನಲಿ ತನ್ನ ಹೆಂಡತಿನ ನೋಡಿ, ಚಾರುನ ನೋಡಿ ರಾಮಾಚಾರಿ ಖುಷಿ ಪಡ್ತಿದ್ದಾನೆ. ಹಾಗಾದ್ರೆ ಅವತ್ತು Charu ಆಡಿದ ಆ ಒಂದು ಸುಳ್ಳು ಮ- ಇನ್ನೂ ಕೂಡ ರಾಮಾಚಾರಿ ಕಿವಿ ತಲುಪಿಲ್ವಾ? ಅಥವಾ ರಾಮಾಚಾರಿಗೆ ಗೊತ್ತಿದ್ದು ಕೂಡ ಅದನ್ನ ಕ್ಷಮಿಸಿ ಚಾರುನ ಒಪ್ಕೊಂಡಿದ್ದಾನ? ಫೈನಲಿ ಇಲ್ಲಿ ರಾಮಾಚಾರಿ ಚಾರುನ ನೋಡಿ ತುಂಬಾನೇ ಖುಷಿ ಪಡ್ತಿದ್ದಾನೆ. ತಾನು ಬದುಕಿ ಬಂದು ತನ್ನ Charu ತನ್ನ ಬದುಕಿಸ್ಕೊಂಡ್ಲು ಅನ್ನೋದು ಅವನಿಗೆ ತುಂಬಾ ಖುಷಿ ಆಗ್ತದೆ. ಹಾಗಾದ್ರೆ ಇಲ್ಲಿ ಕೇಕೆ ಬಂದು, ಕೇಕೆ ಕೂಡ ಅವನ ಒಂದು ಈ ಒಂದು ಸ್ಥಿತಿಗೆ ಕಾರಣ, ಅವನು ಬದುಕೋದಕ್ಕೆ ಕೇಕೆ ಕಾರಣ ಅನ್ನೋದು ಕೂಡ ಗೊತ್ತಾಗತ್ತಾ? ನಂತರ ಅಣ್ಣ ತಮ್ದಿರ ಮುಖಾಮುಖಿ ಆಗುತ್ತಾ? ಎಂದೂ ಮುಖಾಮುಖಿ ಆಗದಿರೋ ಅಣ್ಣ ತಮ್ದಿರು ಇಂದು ಮುಖಾಮುಖಿಯಾಗಿ ಇಬ್ರು ಕೂಡ ಮಾತಾಡಿ ತನ್ನ ತಮ್ಮ ಬದಲಾಗಿರೋದನ್ನ ನೋಡಿ ರಾಮಾಚಾರಿಗೆ ಖುಷಿ ಆಗತ್ತಾ? ಜೊತೆಗೆ ಅಣ್ಣ ತಮ್ದಿರಿಬ್ರು ಕೂಡ ಸೇರ್ಕೊಂಡಿದ್ದೆ ಈ ಕಡೆ ಇಷ್ಟೆಲ್ಲ ಮಾಡ್ದವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಮುಂದಾಗ್ತಾರ. ಹಾಗಾದ್ರೆ ಫೈನಲಿ ಕೇಕೆ ಮತ್ತೆ ಚಾರಿಯ ಮುಖಾಮುಖಿ ಹೇಗಿರುತ್ತೆ? ಇಪ್ಪತ್ತೆರಡು ವರ್ಷಗಳ ನಂತರದ ಅವಳಿ ಜವಳಿ ಭೇಟಿ ಆಗ್ತದೆ. ಆ ಒಂದು ಮಧುರ ಕ್ಷಣ ಹೇಗಿರುತ್ತೆ, ಏನ್ ಆಗ್ಬಹುದು ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.